ಪಟಾಕಿಯಿಂದ ಇಲ್ಲೊಂದು ಅವಘಡ ಸಂಭವಿಸಿರುವಂತದ್ದು. ಓರ್ವ ಯುವಕ ಪಟಾಕಿ ಮದ್ದಿನಿಂದ ಸಿಡಿದು ಸಾವನ್ನಪ್ಪಿರುವಂತಹ ಘಟನೆ ಸಂಭವಿಸಿರುವಂತದ್ದು. ಪಟಾಕಿ ಅವಘಡ ಪ್ರಕರಣ ಚಿಕಿತ್ಸೆ ಫಲಕಾರಿಯಾಗದೆ ಯುವಕ ಮೃತ. ಶುಕ್ರವಾರ ದೊಡ್ಡಬಳ್ಳಾಪುರದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಗಣೇಶ ವಿಸರ್ಜನೆ ವೇಳೆ ಒಂದು ದುರ್ಘಟನೆ ಅವಘಡ ಸಂಭವಿಸಿರುವಂತದ್ದು. ಯೋಗೇಶ್ ಸುಮಾರು 15 ವರ್ಷದ ಯುವಕ ಮೃತ ದುರ್ದೈವಿ ಆಗಿರುವಂತದ್ದು. ಚಿಕಿತ್ಸೆ ಫಲಕಾರಿಯಾಗದೆ ಇವರು ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಒಟ್ಟು 6 ಜನರಿಗೆ ಗಂಭೀರ ಗಾಯ ಆಗಿರುವಂತದ್ದು. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಮೃತ ಆಗಿದ್ದಾರೆ ಈ ಯುವಕ. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಪಟಾಕಿ ಅವಘಡ, ಪಟಾಕಿ ಅಂದ್ರೆ ಎಷ್ಟು ಡೇಂಜರ್ ಅಂತ ಹೇಳಲಾಗತ್ತೆ. ಪಟಾಕಿ ಅವಘಡ ಪ್ರಕರಣಕ್ಕೆ ಈಗ ಸಂಬಂಧಪಟ್ಟಂತೆ ಈ ಯುವಕ ಸಾವನ್ನಪ್ಪಿರುವಂತದ್ದು. ಶುಕ್ರವಾರ ಈ ಒಂದು ಘಟನೆ ನಡೆದಿರುವಂತದ್ದು. ಗಣೇಶ ವಿಸರ್ಜನೆ ವೇಳೆ ಈ ಒಂದು ಅವಘಡ ಸಂಭವಿಸಿರುವಂತದ್ದು. ಪಟಾಕಿ ಅವಘಡ ಪ್ರಕರಣಕ್ಕೆ ಚಿಕಿತ್ಸೆ ಫಲಕಾರಿಯಾಗದೆ 15 ವರ್ಷದ ಬಾಲಕ ಮೃತಪಟ್ಟಿರುವಂತಹ ಘಟನೆ ದೊಡ್ಡಬಳ್ಳಾಪುರದ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಚಿಕಿತ್ಸೆ ನೀಡ್ತಾ ಇದ್ರು ಫಲಕಾರಿಯಾಗದೆ ಯುವಕ ಕೊನೆಯುಸಿರು ಎಳೆದಿದ್ದಾನೆ. ಶುಕ್ರವಾರ ದೊಡ್ಡಬಳ್ಳಾಪುರ ಗಣೇಶ ವಿಸರ್ಜನೆ ವೇಳೆ ಈ ಒಂದು ಅವಘಡ ನಡೆದಿರುವಂತದ್ದು. ಯೋಗೇಶ್ ಎಂಬ ಯುವಕ ಈಗ ಮೃತ ದುರ್ದೈವಿ. ಸುಮಾರು 15 ವರ್ಷದ ಯುವಕ ಮೃತ ದುರ್ದೈವಿ ಎಂಬ ಶಂಕೆ ವ್ಯಕ್ತವಾಗಿರುವಂತದ್ದು. ಪಟಾಕಿ ಅವಘಡ, ಪಟಾಕಿ ಸಿಡಿಸುವ ವೇಳೆ ಪಟಾಕಿ ಸಿಡಿದು ಯುವಕ ಮೃತಪಟ್ಟಿರುವಂತಹ ದುರ್ಘಟನೆಯೊಂದು ದೊಡ್ಡಬಳ್ಳಾಪುರದಲ್ಲಿ ನಡೆದಿದೆ. ಗಣೇಶ ವಿಸರ್ಜನೆ ವೇಳೆ ಪಟಾಕಿ ಸಿಡಿಸುವಾಗ ಪಟಾಕಿಯಿಂದ ಉಂಟಾಗಿರುವಂತಹ ಕಿಡಿಯಿಂದ ಯುವಕನಿಗೆ ಗಂಭೀರ ಗಾಯ ಆಗಿತ್ತು. ಆ ಗಂಭೀರ ಗಾಯದ ವೇಳೆ ಯುವಕ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು ಯುವಕನನ್ನ. ಆದ್ರೆ ಆ ಯುವಕನಿಗೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರು ಎಳೆದಿದ್ದಾನೆ. ಪಟಾಕಿಯಿಂದ ಸಂಪೂರ್ಣವಾಗಿ ಅಲ್ಲಿರುವಂತಹ ವಾಹನ ಕೂಡ ಛಿದ್ರ ಛಿದ್ರ ಆಗಿದೆ. ಅಲ್ಲಿ ಕಟ್ಟಿರುವಂತಹ ಕಟೌಟ್ಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿರುವಂತದ್ದು. ಗಣೇಶನನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹ ವಾಹನ ಕೂಡ ಸಂಪೂರ್ಣವಾಗಿ ನುಜ್ಜುಗುಜ್ಜು ಆಗಿರುವಂತಹದ್ದು. ಪಕ್ಕದಲ್ಲೇ ಇರುವಂತಹ ಯುವಕನಿಗೂ ಕೂಡ ಪಟಾಕಿ ಮದ್ದಿನಿಂದ ಗಾಯಗಳಾಗಿ ಚಿಕಿತ್ಸೆಯನ್ನ ಪಡೆದುಕೊಳ್ಳುವಾಗ ಫಲಕಾರಿ ಆಗದೆ ಯುವಕ ಕೊನೆ ಉಸಿರೆಳೆದಿದ್ದಾನೆ. ಇದಾಗಿತ್ತು ಇಷ್ಟೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಸದಾ ಜನರ ಧ್ವನಿ.